ಸಿದ್ದರಾಮಯ್ಯ ಫ್ರೀ ಬಸ್ ಕೊಟ್ಟವ್ರೆ, 2000 ಅಕೌಂಟಿಗೆ ಹಾಕ್ತವ್ರೆ ಅಂತಾರೆ.
ಹೆಣ್ಮಕ್ಳು ಒಟ್ಟು ಭಾಷೆ ಹತ್ತಾರು ದಿನ.
ಹಾ.
ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಬಿಟ್ಟು ಹೋಗ್ಬಿಡ್ತಾರ.
ಕಾಂಗ್ರೆಸ್ ಬೇಡವೆ?
ಬೇಡ.
ಸಿದ್ದರಾಮಯ್ಯ ಬೇಡ?
ಬೇಡ.
ಗೆಲ್ಲಲ್ವೇ?
ಶೆಟ್ರ್ ಗೆಲ್ಲಲ್ಲ. ಶೆಟ್ರ್ ನಮ್ಮ ಹುಬ್ಳ್ಯಾಗೆ ಗೆದ್ದಿಲ್ಲ, ಇಲ್ಲಿ ಬೆಳಗಾವಿಗೆ ಹೋಗಿ ಏನ್ ಗೆಲ್ತಾರ ಅವ್ರು?
ಆಗ ಕಾಂಗ್ರೆಸ್ಸಿಗೆ ಬಂದಿದ್ರು, ಅದಕ್ಕೆ ಗೆಲ್ಲಿಲ್ಲಪ್ಪ.
ಕಾಂಗ್ರೆಸ್ಸಿಗೆ ಬಂದದ್ದಲ್ಲ, ಕೆಲಸನೇ ಮಾಡಿಲ್ಲ ಅವ್ರ. ಮೃಣಾಳ ಮಾಡ್ಬೇಕಂತೇನಿಲ್ಲ, ಪಕ್ಷ ಮಾಡ್ತದೆ ಅಲ್ಲ.
ಅಲ್ಲಿ ಬಂದು ಇಲ್ಲಿ ನಿಂತಾನ ಅಜ್ಜ ಬರುದಿಲ್ಲ, ಒಳಗಿನ ಒಳಗ ಗದ್ಲ.
ಈಗ ಜಗದೀಶ್ ಶೆಟ್ಟರ್ ಬೇಡವೇ ಬೇಡ ಅಂತೀರಿ?
ಎಲ್ಲ ಬೇಕು, ಎಲ್ಲ ಅವರು ಲಿಂಗಾಯತ, ನಾವು ಲಿಂಗಾಯತ, ಎಲ್ಲ ಲಿಂಗಾಯತರಿ ಬೇಕ.
ನಮಸ್ಕಾರ ರೀ, ಹೆಂಗದಿರಿ?
ನಮ್ಮ ಆರಾಮದ.
ಯಾರು ಗೆಲ್ತಾರೆ MP election?
BJP ನಮ್ದು ರೀ.
ಬಿಜೆಪಿ ಗೆಲ್ತಾ ಇದ್ರಿ?
ಹ್ಞೂ.
ಏಯ್, ಕಾಂಗ್ರೆಸ್ ಗೆಲ್ಲಲ್ರಿ?
ಇಲ್ಲ ಇಲ್ಲ, ಬಿಜೆಪಿ ರೀ.
ಎದಕ್ ಬಿಜೆಪಿ?
ಬಿಜೆಪಿ ಅವಂದ ಅಟ್ ಚಲೋ ಐತ್ರಿ.
ಏ, ಸಿದ್ದರಾಮಯ್ಯ ಏನು ಮಾಡಿಲ್ವೇನು?
ಏನು ಮಾಡ್ಯಾನ ಬಿಡ್ರಿ ಅದನ್ನು. ಅಟ ಏನು ಮಾಡೋದು, ಸಾಲ ಪಾಲ ಅಟ ಮನ್ನಾ ಮಾಡ್ರಿ ಅದಕ್ಕೆ.
ಏ, ಸಿದ್ದರಾಮಯ್ಯ ಫ್ರೀ ಬಸ್ ಕೊಟ್ಟವ್ರೆ, 2000 ಅಕೌಂಟಿಗೆ ಹಾಕ್ತವ್ರೆ ಅಂತಾರೆ.
ಏನ್ ಮಾಡಿದ್ರ ಅದ ಅಲ್ಲಿ ಅದ ಇವರೇ ಹೆಣ್ಮಕ್ಳು ಹತ್ತಾಕ ಗಂಡಾಳಿಗೆ ಇದನ್ನ ಮಾಡ್ಕೊಡಲ್ಲ. ಪಗಾರ ಏನು ಮಾಡೋದು? ಹೆಣ್ಮಕ್ಳು ಒಟ್ಟು ಭಾಷೆ ಹತ್ತಾರ ದಿನ. ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಬಿಟ್ಟು ಹೋಗ್ಬಿಡ್ತಾರ.
ಬನ್ನಿ ವೀಕ್ಷಕರು, ಇನ್ನೊಂದಷ್ಟು ಜನ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ. ಓಕೆ, ಯಾರು ಗೆಲ್ತಾರೆ sir MP election? MP election ಯಾರು ಗೆಲ್ತಾರೆ?
ಕಾಂಗ್ರೆಸ್.
ಕಾಂಗ್ರೆಸ್. ಬಿಜೆಪಿ ಬೇಡವೆ?
ಬಿಜೆಪಿ ಬೇಡ.
ಓಕೆ, ಯಾರಿದ್ದಾರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೊತ್ತಾ?
ಮೃಣಾಳ.
ಮೃಣಾಳ್. ಓಕೆ, ಮೃಣಾಳ್ ಗೆಲ್ತಾರಾ?
ಗೆಲ್ತಾರೆ, 100% ಗೆಲ್ತಾರೆ.
ಶೆಟ್ರ್ ಗೆಲ್ಲಲ್ವೇ?
ಶೆಟ್ರ್ ಗೆಲ್ಲಲ್ಲ. ಶೆಟ್ರ್ ನಮ್ಮ ಹುಬ್ಳ್ಯಾಗೆ ಗೆದ್ದಿಲ್ಲ, ಇಲ್ಲಿ ಬೆಳಗಾವಿಗೆ ಹೋಗಿ ಏನ್ ಗೆಲ್ತಾರ ಅವ್ರು?
ಆಗ ಕಾಂಗ್ರೆಸ್ಸಿಗೆ ಬಂದಿದ್ರು, ಅದಕ್ಕೆ ಗೆಲ್ಲಿಲ್ಲಪ್ಪ.
ಕಾಂಗ್ರೆಸ್ಸಿಗೆ ಬಂದದ್ದಲ್ಲ, ಕೆಲಸನೇ ಮಾಡಿಲ್ಲ ಅವ್ರ. ಕೆಲಸ ಮಾಡಿದ್ರೆ ಓಟ್ ಹಾಕ್ತಾರೆ, ಕೆಲಸ ಮಾಡಿದ್ರೆ ಓಟ್ ಹಾಕ್ತಾರೆ. ಮನ್ಯಾಗ ಅಕ್ಕಿ ಇದ್ರೆ ಅಡಿಗೆ ಮಾಡ್ತಾರೆ, ಅಕ್ಕಿನೇ ಇಲ್ಲ ಅಂದ್ರೆ ಅಡಿಗೆ ಮಾಡಂದ್ರೆ ಎಲ್ಲಿದ್ ಮಾಡ್ತಾರೆ? ಹಂಗೆ ಕೆಲಸ ಮಾಡಿದವ್ರಿಗೆ ಓಟ್ ಹಾಕ್ತಾರೆ, ಕೆಲಸ ಮಾಡಿದವ್ರಿಗೆ ಯಾರು ಓಟ್ ಹಾಕ್ತಾರೆ?
ಏನ್ ಕೆಲಸ ಮಾಡೋರೆ ಮೃಣಾಳ್?
ಎಲ್ಲ ಮೃಣಾಳ್ ಮಾಡಿಲ್ಲ, ಅವ್ರು ಹಿಂದ್ ಮಾಡಿದಾರಲ್ಲ, ಪಕ್ಷದವ್ರು ಮಾಡಿದಾರಲ್ಲ. ಮೃಣಾಳ್ ಅವ್ರ ಹೊಸ ಕ್ಯಾಂಡಿಡೇಟ್, ಅವ್ರ ತಾಯಿ ಮಾಡಿದಾರ, ಪಕ್ಷ ಮಾಡೈತಿ. ಮೃಣಾಳ ಮಾಡ್ಬೇಕಂತೇನಿಲ್ಲ, ಪಕ್ಷ ಮಾಡ್ತೈತಿ ಅಲ್ಲ.
ಕರೆಕ್ಟ್. ಈಗ ಏನ್ ಎಲೆಕ್ಷನ್ ನ ವಿಚಾರಗಳು ಏನಿಲ್ಲಿ ಅಂತ, ಚುನಾವಣೆಯನ್ನ ಯಾವ ಬೇಸಿಸ್ ನ ಮೇಲೆ ಜನ ನಾಯಕರನ್ನ ಆಯ್ಕೆ ಮಾಡ್ತೀರಿ?
ಪ್ರಜೆಗಳ ಕಷ್ಟ ಸುಖ ಯಾರು ಅರಿತುಕೊಳ್ತಾರ ಅವ್ರನ್ನ ಆಯ್ಕೆ ಮಾಡಬೇಕು. ಬರೀ ನಾನು ಮ್ಯಾಲೆ ಕುಂತ್ಕೊಂಡು ಅಲ್ಲಿ ಅಡ್ಡಾಡ್ನಿ ಇಲ್ಲಿ ಅಡ್ಡಾಡ್ನಿ ಅದನ್ನು ಸುಧಾರಣೆ ಮಾಡಿ, ದೊಡ್ಡದು ಸುಧಾರಣೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ, ಪಬ್ಲಿಕ್ಕಿಗೆ ಒಳ್ಳೇದಾಗಬೇಕು.
ಕರೆಕ್ಟ್.
ಏರ್ಪೋರ್ಟ್ ಇಂಪ್ರೂವ್ ಮಾಡಿ, ಸ್ಟೇಷನ್ ಇಂಪ್ರೂವ್ ಮಾಡಿ ಅಂದ್ರೆ ಬಡಬಗ್ಗರಿಗೆ ಸಹಾಯ ಆಕತಿ. ಶ್ರೀಮಂತರಿಗೆ ಅದು, ಬಡಬರಿಗೆ ಸಹಾಯ ಆಗುವಂಥದ್ದು ಬೇಕಲ್ಲ. ಒಂದು ಇಂಡಸ್ಟ್ರಿಯಲ್ ಆಗಬೇಕು, ಚಲೋ ಇಂಪ್ರೂವ್ಮೆಂಟ್ ಆಗಬೇಕು, ನಾಲ್ಕು ಜನರಿಗೆ ಕೆಲಸ ಸಿಗಬೇಕು. ಹಂಗಿದ್ರೆ ಒಂದೇನು ಒಳ್ಳೇದಾಗತ್ತೆ.
ಓಕೆ, ಮೃಣಾಳಿಂದ ಏನ್ ನಿರೀಕ್ಷೆ ಇದೆ?
ಏನು ಮುಂದಿನ ನೋಡೋಣ.
ನೋಡೋಣ. ಮಾಡ್ತಾರೆ, ಒಟ್ಟಲ್ಲಿ ವರ್ಕ್ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ.
ಕಾಂಗ್ರೆಸ್ ಬರ್ತೈತಿ. ಯಾಕಂದ್ರ ಇವು ಯಾರು ನಮ್ಮ ಅಜ್ಜ ಅಲ್ಲಿ ಬಂದು ಇಲ್ಲಿ ನಿಂತಾನ, ಅಜ್ಜ ಬರುದಿಲ್ಲ.
ಶೆಟ್ರು.
ಹಾ, ಶೆಟ್ರು ಬರುದಿಲ್ಲ. ಯಾಕೆ ಬರಲ್ಲ ಅಂದ್ರ ಸಮಸ್ಯೆ ಅದಾವ. ಹೆಂಗ್ ಸಮಸ್ಯೆ? ಬಿಜೆಪಿಗೆ ಇದ್ಕೊಂಡು ಟಿಕೆಟ್ ಕೊಡ್ಲಿಲ್ಲ, ಕಾಂಗ್ರೆಸ್ಗೆ ಹೋದ್ರು. ಕಾಂಗ್ರೆಸ್ದಾಗ ಅಲ್ಲಿ ಇಟ್ಕೊಳ್ಳಿಲ್ಲ, ಬಿಟ್ಟು ಕೊಟ್ಟು ಈ ಕಡೆ ಬಂದ್ರು. ಬೆಳಗಾವಿ ಜಿಲ್ಲಾದಾರ ನಾವು ಬಿಜೆಪಿ ಕಾರ್ಯ ಎಷ್ಟೋ ಒಂದ ಮಾಡ್ಕೊಂಡ್ ಬಂದ್ವಿ, ಇವ್ರಿಗೆ ಯಾಕೆ ಕೊಟ್ರಿ, ನಾವು ಮಾಡಿಲ್ಲ. ಒಳಗಿಂದ ಒಳಗ ಗದ್ದಲ. ಮತ್ತು ಗದ್ದಲ ಸಂಬಂಧನೇ ಇವು ಕಾಂಗ್ರೆಸ್ ಬರ್ತೈತಿ, ಇಷ್ಟು ಬಿಜೆಪಿ ಬರ್ತದ. ಆದ್ರೆ ಇವ್ರಿಗೆ ಟಿಕೆಟ್ ಕೊಡ್ಲಿ ಅಂದ್ರೆ ಕಾಂಗ್ರೆಸ್ ಬರ್ತೈತಿ.
ಕಾಂಗ್ರೆಸ್ನಲ್ಲೂ ಗದ್ದಲ ಐತಿ ಅಂತಾರೆ.
ಏನ್ ಗದ್ದಲ ಇಲ್ಲ, ಏನಿಲ್ಲ. ಯಾರ ಮಾತು ಕೇಳೋದಿಲ್ಲ. ಹೆಣ್ಮಕ್ಳು ಮಾತ್ರ ಓಟ್ ಹಾಕತ್ತಾದ್ರ.
ಹಾಕ್ತೀರಿ ಒಟ್ಟು ಸಿದ್ದರಾಮಯ್ಯನ್ಗ?
ಸಿದ್ದರಾಮಯ್ಯ ಹಾಕ್ತೀನಿ.
ಎದಕ್ಕ?
ಸಿದ್ದರಾಮಯ್ಯ ಹಾಕ್ತೀನಿ.
ಏನ್ ಮಾಡ್ಯಾನ ಸಿದ್ದರಾಮಯ್ಯ?
ಸಿದ್ದರಾಮಯ್ಯ ನಮ್ಮ ಮಂದಿಯವರು. ನನ್ನ ಮಂದಿಯವರು.
ಮಂದಿ ಅವರು. ವಾ.
ನಿನಗೆ ಏನ್ ಅನುಕೂಲ ಮಾಡ್ಯಾರ?
ಅನುಕೂಲ ಮಾಡ್ಯಾರ.
ಏನೇನ್ ಅನುಕೂಲ ಆಗೈತಿ?
ಬಸ್ಸಿಂದ ಅನುಕೂಲ ಐತ್ರಿ. ಮುಂದೆ 2000 ರೂಪಾಯಿ ಬರ್ತಾವ್ರಿ.
ಬರ್ತೈತಿ.
ಮತ್ ನಾವ್ ಕುರುಬ್ರಿ.
ವಾ. ಈಗ ಜಗದೀಶ್ ಶೆಟ್ಟರ್ ಬೇಡವೇ ಬೇಡ ಅಂತೀರಿ?
ಎಲ್ಲ ಬೇಕ, ಎಲ್ಲ ಅವ್ರು ಲಿಂಗಾಯತರ, ನಾವು ಲಿಂಗಾಯತ, ಎಲ್ಲ ಲಿಂಗಾಯತರಿ ಬೇಕ. ಇಲ್ಲಿ ಕಾರ್ಯಕರ್ತರುಗಳು ಈ ಬೆಳಗಾವ್ ಜಿಲ್ಲಾದಾಗ ಮುಖಂಡರು ನಮಗ್ ಟಿಕೆಟ್ ಕೊಡ್ಲಿಲ್ಲ. ಈ ಅಲ್ಲಿ ಬಂದು ಇಲ್ಲಿಗೆ ಹೆಂಗ್ ಟಿಕೆಟ್ ಇವ್ರಿಗೆ ಯಾಕೆ ಕೊಟ್ರು? ಒಳಗಿಂದ ಒಳಗಿಂದ ಮನಸ್ಸ ಹೇಳಕ್ ಬರಂಗಿಲ್ಲ.
ಓಕೆ.
ಒಳಗೆ ಮನಸ್ಸು ಹೇಳಕ್ ಬರಂಗಿಲ್ಲ. ಮ್ಯಾಲಿ ಮತ್ತೆ ಬಿಜೆಪಿ ಮಾಡ್ತಾರ, ಒಳಗೆ ಮತ್ತೆ ಎಲ್ಲ ಕಾಂಗ್ರೆಸ್ ಮಾಡ್ಬಿಡ್ತಾರ. ಮುಂದೆ ಏನ್ ಮಾಡೋದ್ರಿ?
ಕರೆಕ್ಟ್.
ತಿಳ್ಕರ ಅಲ್ಲಿ ಬಿಟ್ಟು ಇಲ್ಲಿ ನಿಂತ್ರ ಯಾಕ? ನಮಗ್ ನಾವು ನಮಗ್ ಕೊಟ್ಟಿದ್ ನಡೀತಿತ್ತಲ್ಲ ಅಂತಾರ ಅವ್ರು.
ಹಂಗೆ. ಓಕೆ.
ಹೌದ್, ಹಿಂಗ ಇಲ್ಲ.
ಓಕೆ, ಬಟ್ ಎಲ್ರು ನಾವು ಮೋದಿ ನೋಡೋದು ಕ್ಯಾಂಡಿಡೇಟ್ ಮ್ಯಾಟರ್ ಅಲ್ಲ ಅಂತಾರೆ.
ಅಲ್ರಿ, ಮೋದಿ ನೋಡ್ಬೋದು, ಅವರು ಚಲೋನ, ಎಲ್ಲಾರು ಚಲೋನ. ಈಗ ಎಲ್ಲಾರು ಯಾರೇನ ಇಲ್ಲ ಅನ್ನಂಗಿಲ್ಲ. ಅವ್ ಮೋದಿನೂ ಚಲೋ, ಅವ್ರು ಮೋದಿ ಅವರು ಅಜ್ಜರು ಚಲೋ, ಎಲ್ಲಾರು ಚಲೋ. ತಿರ್ಗಿ ಮತ್ತೆ ರೈತರ ರಾತ್ರಿ ಆಗ್ಲಿ ದುಡ್ದು
ಕಿಸಾನ್ ಸಮ್ಮಾನ್ ಯೋಜನೆ ಕೊಟ್ಟವ್ರೆ ಅಂತ.
ಏನಾಗೋದೈತಿ ಕಿಸಾನ್? ಎಷ್ಟ್ ಏನ್ ಬರ್ತೈತಿ ಅದಾಗ?
2000 ಬರ್ತಿಲ್ಲಿ
ಆದ್ ಬರ್ತೈತಿ 2000.
ಕಿಸಾನ್ ಸಮ್ಮಾನ್.
ಆ ವರ್ಷಕ್ಕೆ 6000 ರೂಪಾಯಿ ಬರ್ತೈತಿ.
ಹಾ, ಮುತ್ಯ ಎಲ್ಲಿಗೊಂಟಿ?
ಹೊಲಕ್ಕೆ ಹೋಗ್ಬೇಕ್ರಿ.
ಯಾರ್ ಗೆಲ್ತಾರ MP election ನಾಗ? ಯಾರ್ ಗೆಲ್ತಾರ?
ಯಾವ್ದು ನಮ್ಮ ಪಕ್ಕ ಗೊತ್ತಿಲ್ಲ, ನಿಮ್ಮ ಮಾತ ನಮ್ಗೆ.
ಜಗದೀಶ್ ಶೆಟ್ಟರ್ ಗೆಲ್ತಾರ, ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ತಾರ, ಕಾಂಗ್ರೆಸ್ ಗೆಲ್ಲುತ್ತಾ, ಬಿಜೆಪಿ ಗೆಲ್ಲುತ್ತಾ, ಯಾರ್ ಗೆಲ್ತಾರೆ?
ಬಿಜೆಪಿ.
ಬಿಜೆಪಿ ಗೆಲ್ತೈತಿ. ಯಾದಕ್ಕ ಬಿಜೆಪಿ?
ಅದಕ್ಕೆಲ್ಲ ಮತ್ತೆ ನೀವು ಹೇಳ್ದಂಗೆ ನಾವು ಹುಡುಗ ಹ್ಯಾಂಗ್ರಿ? ಕಾಂಗ್ರೆಸ್ ಬರ್ಲಿ, ಏನು ಬರ್ಲಿ, ನಮ್ಮ ನಸೀಬ್ ನಾವು ಹಿಂಬಲ್ರಿ. ನನ್ನ ಕೈಯಾಗ ಇಲ್ಲ ಅಪ್ಪ, ಒಬ್ಬನ ಕೈ ಇಲ್ಲ. 10 ಮಂದಿ ದೈವ ಏನು ಮಾಡ್ತದ ನೋಡ್ರಿ.
10 ಮಂದಿ ಏನ್ ಮಾಡ್ತಾರೋ ಅದಾಗ್ತೈತೆ ಅಂತ. ಓಕೆ, ಸರಿ ಆಯ್ತು, ಬನ್ನಿ ಮಾತಾಡ್ಸೋಣ. ಇಲ್ಲೊಂದು ಅಂಗಡಿ ಐತೆ. ಓಕೆ, ಯಾರು ಗೆಲ್ತಾರೆ ಸರ್ MP election?
ಹಾ, ಮೋದಿ.
ಮೋದಿ?
ಹಾ.
ಯಾಕೆ ಮೋದಿ?
ಅವ ಬೇಕ ನಮಗ.
ಕಾಂಗ್ರೆಸ್ ಬೇಡವೆ?
ಬೇಡ.
ಸಿದ್ದರಾಮಯ್ಯ ಬೇಡ?
ಬೇಡ.
ಅಯ್ಯೋ, ಜಗದೀಶ್ ಶೆಟ್ಟರು?
ಅವರು ಬೇಕಾ?
ಅವರು ಬೇಕಾ? ಮೃಣಾಲ್ ಹೆಬ್ಬಾಳ್ಕರ್?
ಬೇಡ.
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 ಏನು ಮಾಡಿಲ್ಲ ಮೃಣಾಲ್.
ಏನು
ಜಗದೀಶ್ ಶೆಟ್ಟರ್ ಏನ್ ಮಾಡ್ಯಾರ?
ಜಗದೀಶ್ ಶೆಟ್ಟರ್ ಮೋದಿ ನೋಡಿ ಹಾಕೋರು ನಾವು.
ಮೋದಿ ನೋಡಿ ಹಾಕ್ತೀರಿ? ಜಗದೀಶ್ ಶೆಟ್ಟರ್ ಮ್ಯಾಟರ್ ಅಲ್ಲ.
ಇಲ್ಲ, ನಮಗ್ ಮೋದಿ ಬೇಕಾ.
ಇಲ್ಲೊಂದ್ ಅಂಗಡಿ ಇದೆ. ಯಾರು ಗೆಲ್ತಾರೆ ಸರ್ MP election?
ನಮಗೇನು ಗೊತ್ತಿಲ್ಲ, ಇಲ್ಲಿ ಊರು ಅದಾರ ಇವ್ರನ್ನ.
ಮಾತಾಡ್ರಿ.
ಯಾರು ಗೆಲ್ಬೇಕು ಹೇಳಿ, ಮೋದಿನ ರಾಹುಲ್ ಗಾಂಧಿ?
ಮೋದಿನಾರ ನಮ್ಗೆ.
ಮೋದಿ.
ಮೋದಿ.
ಇಲ್ಲಿ ಮೃಣಾಲ್ ಗೆಲ್ಲಲ್ವೇ?
ಇಲ್ಲ.
ಯಾರು ಗೆಲ್ತಾರೆ ಸರ್ MP election?
BJP ರೀ.
ಬಿಜೆಪಿ ಗೆಲ್ತೈತಿ. ಕಾಂಗ್ರೆಸ್ ಗೆಲ್ಲಲ್ರಿ?
ಏನ್ ನೋಡ್ಬೇಕ್ರಿ, ಪೈಪೋಟಿ ಐತ್ರಿ ಇನ್ನೂ ರೀ. ಬಿಜೆಪಿ ಕಾಂಗ್ರೆಸ್ ಒಟ್ಟು ಎರಡ್ರ ನಡು ಪೈಪೋಟಿ ಐತಿ, ನೋಡ್ಬೇಕು ಇನ್ನ ಏನಾಗುತ್ತೆ.
ಓಕೆ, ಶೆಟ್ಟರ್ ಗೆಲ್ತಾರೆ ಇಲ್ಲಿ?
ಏನ್ ಒಟ್ಟು ಐತ್ರಿ ಶೆಟ್ಟರ್.
ಬಿಜೆಪಿ ಯಾಕೆ ಬೇಕು?
ಬಿಜೆಪಿ ಯಾಕ್ ಬೇಕಂದ್ರ ಈಗ ಜನ ಬೆಂಬಲ ಜಾಸ್ತಿ ಐತಲ್ರಿ, ಯುವಕರ ಒಂದ್ ಭರವಸೆ ಐತ್ರಿ ಅದ ಬಿಜೆಪಿ ತರ್ಬೇಕನ್ನೋ, ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರನ ರಚನೆ ಮಾಡ್ಬೇಕನ್ನೋ ಆಸೆ ಐತ್ರಿ. ಈ ಉದ್ದೇಶದಿಂದ ರೀ.
ಓಕೆ.
ನೋಡ್ಬೇಕ್ರಿ, ಈ ಭಾಗದಾಗ ಮಾತ್ರ ಏನಾಗತ್ತೋ ಗೊತ್ತಿಲ್ರಿ, ಒಟ್ಟು ನೋಡ್ಬೇಕ್ರಿ. ಎರಡು ಸೇಮ್ ಇದಾರೆ ಇಲ್ಲಿ ಇದೆ ಅಂತ.
ಆಗ್ಬೇಕು.
ಹಾ.
ಯಾರು ಗೆಲ್ತಾರೆ ಸರ್?
ಹೆಬ್ಬಾಳ್ಕರ್.
ಹೆಬ್ಬಾಳ್ಕರ್, ಮೃಣಾಲ್ ಹೆಬ್ಬಾಳ್ಕರ್. ಯಾಕೆ ಬಿಜೆಪಿ ಗೆಲ್ಲಲ್ವೇ?
ನಮಗೆ ಬಿಜೆಪಿ ಅವ್ರ ಒಟ್ಟ ತೊಂದ್ರೆ ಮಾಡಾಕ್ತಾರೆ, ಕೆಲಸನೂ ಪಕ್ಕ ಮಾಡಿಲ್ಲ ಅವ್ರ.
ಏನ್ ತೊಂದರೆ ಮಾಡ್ಯಾರ?
ಏನ್ ಕೆಲಸ ಏನು ಮಾಡಿಲ್ರಿ ಅವ್ರ.
ಓಕೆ.
ಕೆಲಸ ಏನು ಮಾಡಿಲ್ಲ.
ಮಾಡ್ಯಾರ? ಏನೇನ್ ಮಾಡ್ಯಾರ ಕೆಲಸ?
ಏನ್ ಚಲೋ ಮಾಡ್ಯಾರ ಅವ್ರ ಕೆಲಸ. ನಮ್ಮ ಊರಿಗೆ ಮೊದ್ಲೂರಿಗೆ ಹೈಸ್ಕೂಲ್ ತಂದು ಕೊಟ್ಟಾರು MLಗಳು.
ಓಕೆ.
ಕಾಂಕ್ರೀಟ್ ರಸ್ತೆ ಮಾಡ್ಸ್ಯಾರು. ಎಲ್ಲ ನಮ್ಗೆ ಚಲೋ ಮಾಡ್ಯಾರ. ನಾವು ಕಾಂಗ್ರೆಸ್ ಮಾಡೋರು.
ಮೋದಿ ಬ್ಯಾಡ್ರಿ?
ಮೋದಿ ಬ್ಯಾಡ್ರಿ ನಮ್ಗೆ.
ಎದಕ್ಕ?
ಏನ್ ನೋಡ್ರಿ, ಪೆಟ್ರೋಲ ಬೆಲೆ ಜಾಸ್ತಿ ಮಾಡ್ಯಾರ, ಮತ್ತೆ ಏನೇನ್ ತೊಗೊಂಬಂದ್ರ ಮಾತಾಡಿ ಜಾಸ್ತಿ ಆಗ್ಬೋದು ಅಂತ.
ಓಕೆ, ಯಾರ್ ಗೆಲ್ಬೇಕು ಹೇಳಿ?
ಯಾರಿಗಾರ ಸಿದ್ದರಾಮಣ್ಣವ್ರಿ.
ಸಿದ್ದರಾಮಣ್ಣ ಅವ್ರೆ? ಎದಕ್ರಿ?
ಎದಕ್ಕಂದ್ರ ಎಲ್ಲಾ ಪುಣ್ಯ ಮಾಡ್ಯಾರ್ರಿ ಅವ್ರ, ಎಲ್ಲಾರು ಕೊಟ್ಟಾರ, ಬಡ ಬಗ್ರೆಲ್ಲಾ ನೋಡ್ಯಾರ್ರಿ. ಅದ್ರ ಸಂಬಂಧ ಅವ್ರ ಬರ್ಬೇಕನ್ನೋ ಆಸೆ ರೀ ನಮ್ದು ಎಲ್ಲಾರ್ದು.
ಏ ಮೋದಿ ಬೇಡವೆ ನಿಮಗೆ?
ಮೋದಿ ಬೇಡ್ರಿ.
ಎದಕ್ಕ?
ಮೋದಿ ಬಂದ ಎಲ್ಲಾ ಮಾಡ್ಯಾರ್ರಿ, ಇನ್ನೇನು ಬೇಕು? ಸಿದ್ದರಾಮಣ್ಣ ಬರ್ಲ ಅಂತೇಳಿ ಆರಸ್ತೇವೆ ಅಷ್ಟೇ ರೀ.
ಏನ್ ಅನುಕೂಲ ಆಗೈತೆ ಸಿದ್ದರಾಮಯ್ಯನ ಕಡೆ?
ಏನೆಲ್ಲ ಬಸ್ಸಿಂದ ಅನುಕೂಲ ಆಗೈತ್ರಿ, ಹೆಣ್ಮಕ್ಳಿಗೆಲ್ಲ ಅನುಕೂಲ ಮಾಡ್ಯಾರ, ಪಗಾರ ಹೆಚ್ಚು ಮಾಡ್ಯಾರ, ಬಸ್ಸಿನ ಫ್ರೀ ಮಾಡ್ಯಾರ, ತಿಂಗಳ 2000 ರೂಪಾಯಿ ಬರ್ತೈತ್ರಿ. ಮತ್ತ ಇನ್ನ ಏನ್ ಬೇಕ್ರಿ, ಸಾಕಲ್ಲಲ್ರಿ.
ನಿಮಗ್ ಬರ್ತೈತಾ?
ಹಾ, ಬರ್ತೈತ್ರಿ.
ಏ ದೇಶ ಚೆನ್ನಾಗಿರ್ಬೇಕು ಅಂದ್ರೆ ಮೋದಿ ಬರ್ಬೇಕು ಅಂತಾರೆ.
ಯಾ ಮೋದಿನ ತಗೊಂಡ್ ಏನ್ ಮಾಡೋದು, ಮೋದಿನ ಎಲ್ಲ ಇದನ್ನ ಮಾಡಾಕತ್ತಾನ್ರಿ, ನಮಗ ಇದು ಎಷ್ಟು ಹೇಳ್ತಾವ್ರಿ ಎಷ್ಟೋ.
ಓಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.